ಏನ್ ಮಾಡಿದ್ರೆ ಎಟ್ಟು ರೊಕ್ಕ ತಿಂದು ಏನು ಮಾಡೋದು ಅದ ನಮ್ಗೆ ಗೊರ್ಯಾಗ ನೋದೆ ಮನೆಗೆ ಹೋಗಿದಾಗ ನಂಟಂದಾಗ ಆಸ್ತಿ ಮಾಡಿದ್ರೆ ಬರ್ಬೇಕು ಅಂತ ನಾಳೆ ನಮ್ಗೆ ಗೊರ್ಯಾಕ್ ಹಾಕ್ತದ ಕಡಿಗ ನಮ್ಗೆ ಏನು ಬರೋದು ನಾನು ನಮ್ಮಿಂದ ನಿರ್ಮಲವಾದ ಮನವೇ ಕರ್ಪುರ ಮಾರುತಿ ರೋಗ ನಮಗ ಮಾಡಿದ ಫಲದಿಂದ ಹುಟ್ಟಿದ ಹೆಸರು ಹುಟ್ಟಿದ ಆ ಹುಟ್ಟಿದ ಮಗನ ಹೆಸರು ಶಿವನನ್ನು ಕರೇಣ್ ಜಾಗ ಈ ನಾನ್ ಬಿಟ್ಟು ಹತ್ತಿರ ರಾಜಕಾರಣಿ ಮಕ್ಕಳು ಮಗ ಜಲ್ಗಿ ಹೋದು ಪ್ರಗಡ ಹಾಸ್ತಿ ಮಾಡ್ಯಾನ ಬಾರಿ ಮಾಡೋಣ ದುಬೈರ ಮಾಡಣ ಹೋಗಬೋದು ಹೆಂಗಿಟ್ಟು ನಮ್ಮ ಮಗ ಮಾಡಿ ಹಾಕ್ತಾರೆ ಐದ್ ಹಿಡಿ ಹೋಗೋದು ಮುಚ್ಚಿ ಅದ್ರ ನೆತ್ತು ಅವ್ರ ಪಾದ ಪೂಜೆ ಮಾಡಿ ನಾಡ ನೀವು ಹೋಗಿ ನಾನ್ ಗಮನಿಗೆ ಹೋಗ್ ನೋಡ್ರಿ ಇದೇ ಇಲ್ಲ ಮತ್ತೆ ಹಂಗಾದ್ರೆ ವಿದೇಶ ಗದ್ದಿ ಅದು ಮಾಡುದಿಲ್ಲ ನಾವು ಪ್ರತಿಜ್ಞೆ ಮಾಡಿ ಏನಾರು ಮಾಡುದು ರಾಜ್ಯಕ್ಕೆ ರೈತರಿಗೆ ಬಡವರಿಗೆ ದಲಿತರಿಗೆ ಒಳ್ಳೆ ಪುಣ್ಯದ ಕೆಲಸ ಮಾಡಿ ಪುಣ್ಯ ಸಂಪಾದನೆ ಮಾಡ್ಕೊಂಡು ಹೋಗ್ಬೇಕಂತ ಇಂಥ ಗುರುಗಳ ಆಶೀರ್ವಾದ ನೀನು ಕಾಲು ದೊಡ್ಡ ಕಾಲಿದ್ದ ಗುರುಗಳು ಅಂದ್ರೆ ಬಾಳ ಕಾಲಿನ ಇಲ್ಲಕ್ಕೆ ಹೋಗ್ಬೇಡಿ ನಿಜವಾದ ಹಿಂದೂತ್ವ ಸದ್ಯ ಯಾರು ಹೋರಾಟ ಮಾಡ್ತಾರೆ ಕ್ಯಾನಿ ಹಾಕೊಂಡವ್ ಕೆಲಸ ಏನಪ್ಪಾ ಹಿಂದೂ ಧರ್ಮ ಇಲ್ಲ

ಬಿಟ್ಟು ಬಿಟ್ಟು ಹೋಗಿ ಸಾಬ್ರದ ಮಾಡ್ಕೊಂಡು ನೀ ಅದಕ್ಕೆ ಹಿರಾಗೆ ಬೇಕಪ್ಪ ನೀ ಅದ್ರಾಗೆ ಹೋಗುದು ಅದನ್ನೂ ಮಾಡುದು ನಿಲ್ ಕೂತು ಕೆತ್ತ ಹಿಡಿ ಅದಕ್ಕೆ ಯಾವಕ್ಕೂ ಅವಕಾಶ ಕೊಡಲಿಲ್ಲ ಒಕ್ಕ ದೇಶದಿಂದ ಎರಡು ಆಗ್ಬೇಕು ಅಂತ ಬರೀ ಅಮೆಂಡಮೆಂಟ್ ಎಲ್ಲ ನಾವೆಲ್ಲ ಹೋರಾಟ ಮಾಡಿದ್ರೆ ಫಲ ದಿಲ್ಲಿ ಒಳಗ ಮೂರು ತಾಸು ಕೊಟ್ಟಿ ಜಗದಂಬಿಕಾಪಡೆ ಅದು ಬಾಬ್ರಿಗೆ ಕೈ ಕಾನೂನು कुमार बंगारपुर अरविंद निम्बाल पार्लियामेंट कमेटी ऑफिस क्या ऐसा है कानून नहीं सर ये, ये सदन में ये अमेंडमेंट चाहिए सर ये बजट एजेशन है पूरा देश इसके बारे में प्रति राज्य से सलाह लेके कौन सा कौन सा राज्य में क्या क्या हो गया सभी हम ಇನ್ಫಾರ್ಮೇಷನ್ ಕಲೆಕ್ಟ್ ಕರ್ಕೆ ಪಾರ್ಲಿಮೆಂಟ್ ಮೇರ್ ಕಾನೂನು ಆನೆವಲ್ಲ ನಿಮ್ದೆಲ್ಲ ಒಪ್ಪಿಗೆ ಒಗ್ಗಪ್ಪು ಹೋಗ್ಬೇಕನ್ನೋದು ಒಪ್ಪಿಗೆ ಎಲ್ಲರ ಮ್ಯಾಗ ಯಾಕೆ ಒಗ್ಗೊಪ್ಪು ವೃತ್ತಿ ಹೋರಾಟ ಮಾಡುತ್ತಾರೆ ಅವ್ರಿಗೆ ಆಶೀರ್ವಾದ ಹಾಕ್ತೀರ ಈ ದೇಶದಲ್ಲಿ ಸಮಾನ ನಾಗರಿಕ ಸಮಿತಿ ಆಗ್ಬೇಕು ಒಂದೇ ದೇಶದಲ್ಲಿ ಒಂದೇ ಕಾನೂನು ಆಗಬೇಕಂದ್ರೆ ಒಪ್ಪಿಗೆ ಐತೆ ಎಲ್ಲರಾದ್ರೂ ಒಂದೇ ಲಗ್ನ ಆಗಬೇಕು ಎರಡು ಹಡಿಬೇಕು ಮೂರನೇ ದಾಡಿಗೆ ನಾಲ್ಕನೇ ಲಗ್ನ ಆದ್ರೆ ಸಬ್ಸಿಡಿ ಬಂದು ಎಲ್ಲ ಬಂದ್ ಅವ್ರ ಪಾಕ್ ಐದು ಹೆಣ್ಣು ಹಳೆಯ ಲಗ್ನ ಆಗುದು ಇಪ್ಪತ್ತೈದು ಹಾಡಿದ್ದು ಈ ಮತ್ತೆ ನಮ್ಮವ್ರ ಹಿಂದು ಎರಡು ಲಗ್ನ ಎರಡು ಹಾಡೋದು ಆಪರೇಷನ್ ಮಾಡ್ಕೊಂಡು ಜನಸಂಖ್ಯೆ ನಮ್ದು ಇಳೀದಕತೈತಿ ಅವ್ರು ಇಯರ್ ಅದಕ್ಕೆ ಏನ್ ಮಾಡ್ಬೇಕು ದೇಶ ಒಂದೇ ದೇಶ